ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸ್ವಲ್ಪ ಪರವಾಗಿಲ್ಲ, ಸುಧಾರಿಸ್ತಾ ಇದ್ದೀನಿ. ಬನ್ನಿ, ಸಾಯಂಕಾಲ ನೇಚರೆಲ್ಲ ಹೇಗಿದೆ? ಈಗ 5 ಗಂಟೆ ಆಗಿದೆ. ಹೇಗಿದೆ ವಾತಾವರಣ ತೋರಿಸ್ತೀನಿ. ಸಾಯಂಕಾಲ ಒಂಥರ ಬೆಳಗ್ಗೆ ಆಯಿತು, ಸಾಯಂಕಾಲ ಆಯಿತು, ಒಂಥರ ಮೋಟಿವೇಶನ್, ಮನಸ್ಸಿಗೇನೋ ಒಂಥರ ನೆಮ್ಮದಿ ಸಿಗುತ್ತೆ. ಇರೋ ಜಾಗ ಅಷ್ಟು ಚೆನ್ನಾಗಿರುತ್ತೆ ಅಲ್ವ ನಮ್ಮದು. ಬನ್ನಿ, ಹೇಗಿದೆ ವಾತಾವರಣ ನೋಡೋಣ. ಏನೆಲ್ಲ ಇದೆ ತೋಟದಲ್ಲಿ, ಬಂದಿದ್ದಾವೆ ಬೀಜ, ಏನಾಯಿತು ಅಂತ ತೋರಿಸ್ತೀನಿ. ನೋಡಿ, ಹೀಗಿದೆ ಸಾಯಂಕಾಲ ನಮ್ಮದೆಲ್ಲ ವಾತಾವರಣ. ಕೋಳಿಗಳೇನು ಒಳಗೆ ಹೋಗಿಲ್ಲ. ಮೆಣಸಿನ್ಕಾಯಿ ಬಿಟ್ಟಿದ್ದಾವೆ, ನಾನು ಕಿತ್ಕೊಂಡೇ ಇಲ್ಲ. ನನಗೂ ಹುಷಾರಿಲ್ಲದಕ್ಕೆ ಏನೋ ಒಂದು ಮಾಡ್ತೀವಿ, ಏನೋ ಒಂದು ತಿಂತೀವಿ, ಹಂಗಾಗ್ಬಿಟ್ಟಿದೆ ಜೀವನ ಇವತ್ತು. ಏನು ಮಾಡೋಕ್ಕಾಗಲ್ಲ ನೋಡಿ. ಅದೇ ಸಸಿ ಹಚ್ಚಿದ್ನಲ್ವ, ಮೆಣಸಿನ ಸಸಿ ಹಚ್ಚಿದ್ದೀನಿ ಇಲ್ಲಿ. ತೋರಿಸಿಲ್ಲ ಅನಿಸುತ್ತೆ ನಾನಿಲ್ಲಿ ಮೆಣಸಿನ ಸಸಿ. ನೋಡಿ, ಸೂರ್ಯ ಅಸ್ತ ಆಗ್ತಾ ಇದ್ದಾನೆ, ಬರ್ತಾ ಇದ್ದಾವೆ. ಎಲ್ಲ ಕಸನ ಕಿತ್ತಿದ್ದೀನಿ. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಸಾಲೆಲ್ಲ ಮಾಡಿದ್ದಾರೆ. ನೋಡಿ, ಮೆಂತ್ಯ ಸೊಪ್ಪು ಸ್ವಲ್ಪ ಪರವಾಗಿಲ್ಲ ಬರ್ತಾ ಇದೆ. ಈ ರೀತಿ ಹಾಕ್ಬಾರ್ದಾಗಿತ್ತು, ಮಡಿ ಮಾಡಿದರೆ ಚೆಂದ ಇತ್ತು. ನಮ್ಮ ಮನೆಯವ್ರು ಕೇಳಲಿಲ್ಲ, ಇದೇ ರೀತಿನೇ ಹಾಕೋಣ ಹಾಕೋಣ ಅಂತೇಳಿ ಹಾಕಿ ಈಗೆಲ್ಲ ಸಮಸ್ಯೆ ಆಗಿಬಿಟ್ಟಿದೆ. ನೀರೇನು ನಾನು ಬಿಟ್ಟಿಲ್ಲ ಇವತ್ತು, ನನಗೆ ಹುಷಾರಿಲ್ಲದ ಕಾರಣ ಆಂಟಿನೇ ಬಿಟ್ಟೋಗಿದ್ದಾರೆ. ನಂಗೆ ಹುಷಾರಿಲ್ಲಲ್ಲ, ಹಂಗಾಗಿ ಅವರೇ ಪಾಪ ಪೆಚಾಡಿ ಪೆಚಾಡಿ ನೀರೆಲ್ಲ ಬಿಟ್ಬಿಟ್ಟು ಹೋಗಿದ್ದಾರೆ ಪಾಪ. ನನಗೆ ಬೇಜಾರಾಯಿತು, ಏನಪ್ಪ ಅಂತ. ನೋಡಿ, ಅವರು ಎಷ್ಟು ಅಷ್ಟು ಇದಾಯಿದ್ರೂ ಹೆಂಗೆ ಕೆಲಸ ಮಾಡ್ತಾರೆ ಅವರು. ಇದೆಷ್ಟು ಇನ್ನೂ ಸ್ವಲ್ಪ ನೀರು ಬಿಡಬೇಕು. ಇದೆಲ್ಲ ಮೆಣಸಿನ ಗಿಡ, ಇದು ಟೊಮೊಟೊ ಸಸಿ. ಟೊಮೊಟೊ ಸಸಿ ಬರ್ತಾ ಇದ್ದಾವೆ. ಇವಕ್ಕೆಲ್ಲ ರೆಡಿ ಮಾಡಬೇಕು. ವಿಡಿಯೋ ಮಾಡ್ತೀನಿ, ನಾನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಆಯಿತಾ? ಇಲ್ಲೆಲ್ಲ ತಿಂದ್ಬಿಟ್ಟಿದ್ದಾವೆ, ಅದಾವೆ ಅಲ್ಲೆಲ್ಲ ತಿಂದ್ಬಿಟ್ಟಿದ್ದಾವೆ. ನಮ್ಮದು ಹಸು ಕರು, ನಮ್ಮ ಕೃಷ್ಣ ಇದ್ದಾನಲ್ಲ, ಅವನೇ ಎಲ್ಲ ಮಾಡ್ತಾನೆ ಕಿತಾಪತಿ. ನೋಡೋಣ, ಇದು ಕೊತ್ತಂಬರಿ ಬರ್ತಾಯಿದೆ. ಆದರೆ ಈ ರೀತಿ ಹಾಕ್ಬಾರ್ದಾಗಿತ್ತು, ಕೇಳಲಿಲ್ಲ ನಮ್ಮನೆಯವ್ರು, ಬೇಡ ಅಂದರು. ಇಲ್ಲ ನೋಡೋಣ ನೋಡೋಣ ಅಂತ ಇದೇ ರೀತಿ ಹಾಕ್ಬಿಟ್ಟು ಎಲ್ಲ ಸಮಸ್ಯೆ ತಂದಿಟ್ಟರು. ಇದು ಯಾವ ಹಣ್ಣಿನ ಗಿಡ ಅಂತ ಕಮೆಂಟ್ ಮಾಡಿ, ನನಗೆ ಗೊತ್ತಾಗ್ತಿಲ್ಲ ಹಣ್ಣು ಯಾವ ಹಣ್ಣಿನ ಗಿಡ ಅಂತ ಗೊತ್ತಾಗ್ತಿಲ್ಲ. ಇದು ನೋಡಿ, ಇದು ಹಣ್ಣಿಂದಿದು ಒಟ್ಟಿನಲ್ಲಿ. ಅದು ಚೇಪೆಕಾಯಿ. ಇದು ಹೇಳಿದ್ನಲ್ವ, ಮಾವಿನ ಹೂವು, ಚೇಪೆಕಾಯಿ ಎಲ್ಲ ಇದ್ದಾವೆ.
ಸಾಯಂಕಾಲ ಒಂದು ನೇಚರ್ ಚೆನ್ನಾಗಿದೆ, ಆರೋಗ್ಯನೂ ಚೆನ್ನಾಗಿರುತ್ತೆ ಈ ಥರ ವಾತಾವರಣದಲ್ಲಿದ್ದರೆ. ಆದರೆ ಕೆಲವೊಂದು ಸಲ ಹೆಂಗೆ ಬರುತ್ತೋ ಈಗಿಂದು ಫುಡ್ಡಿಂದು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಏನೋ ಒಂದು ಆರೋಗ್ಯದ ಸಮಸ್ಯೆ ಕಾಡ್ತಾನೆ ಇರುತ್ತೆ. ಹಾಗೆ ಇದು ಬೀನ್ಸು ನೋಡಿ ಯಾವುದೋ ಹುಳ ತಿಂತಾ ಇದೆ, ಔಷಧಿ ಎಲ್ಲ ಹಾಕಿಲ್ಲ ನಾವು, ಹಾಗಾಗಿ ಅದು ಮೂಲಂಗಿನೂ ತಿಂತಾ ಇದೆ ನೋಡಿ. ನೋಡಿ ಮೂಲಂಗಿನೂ ಬಂದಿದೆ, ಈ ಕಡೆ ನಿಟ್ಟೆಲ್ಲ ಮೂಲಂಗಿ ಇದೆ. ಇತ್ಯಾವ ಇದೆ ಒಳಗಡೆ ಹೋಗ್ಬೇಕಂದ್ರೆ. ಇಲ್ಲೇನು ಹಾಕಿಲ್ಲ, ಇಲ್ಲೇ ಈಗ ಇದು ಬರೋ ಅಷ್ಟರಲ್ಲಿ ಇಲ್ಲೇ ಒಂದು ಸ್ವಲ್ಪ ಮಡಿ ಮಾಡಿ ಸ್ವಲ್ಪ ಚಲೋನ ಅಂದ್ಕೊಂಡಿದ್ದೀನಿ. ಅದು ಯಾಕೋ ಸರಿಗೆ ಅಷ್ಟಾಗಿ ಬರಲಿಲ್ಲ, ಎಷ್ಟೊತ್ತಿಗೆ ಬರಬೇಕಾಗಿತ್ತೆಲ್ಲ ಸೊಪ್ಪು ಅದು. ಇಲ್ಲಿ ನೋಡಿ ಎಲ್ಲ ಹುಳ ತಿಂತಾ ಇದ್ದಾವೆ. ನೋಡೋಣ, ಇದಕ್ಕೊಂದು ಔಷಧಿ ನಾವೇ ತಯಾರು ಮಾಡೋಣ. ನೋಡಿ ಮೂಲಂಗಿ ಬಂದಿದ್ದಾವೆ, ಬಟ್ ನೋಡೋಣ. ಇದು ಒಂಥರ ಬೀಜ ಅವರೇ ಹಾಕಿದ್ದಾರೆ. ಇದು ಸೊಪ್ಪು ಗೊತ್ತಿಲ್ಲ ನನಗೆ, ಯಾವುದೋ ಸೊಪ್ಪು ಅಂದರು, ನನಗಂತೂ ಗೊತ್ತಿಲ್ಲ, ಅದು ಬಂದಿಂದೆ ಗೊತ್ತು. ಇದು ಒಂಥರ ಹಣ್ಣಿಂದಂತೆ, ಒಟ್ಟು ಗೊತ್ತಿಲ್ಲ ನನಗೆ ಯಾವ್ಯಾವ ಹಣ್ಣು ಅಂತ. ಇದೊಂದು ಚೇಪೆಕಾಯಿ. ಸುತ್ತಮುತ್ತ ವಾತಾವರಣ ಎಲ್ಲ ಸಾಯಂಕಾಲ ಹೀಗಿರುತ್ತೆ ನಮ್ಮದು. ಇಲ್ಲೆಲ್ಲ ದಂಟಿನ ಸೊಪ್ಪು ಇದೆಲ್ಲ ಹಾಕಿದ್ದೆ, ಅದು ಬಂದಿಲ್ಲ, ಯಾಕೋ ಗೊತ್ತಿಲ್ಲ. ಇನ್ನೊಂದ್ಸಲ ಹಾಕ್ತೀನಿ. ಬೀನ್ಸ್ ಎಲ್ಲ ಚೆನ್ನಾಗಿ ಹೂ ಬಿಡ್ತಾಯಿದೆ. ಈಗ ಒಂದು ಔಷಧಿ ಹಾಕ್ಬೇಕು ಇದಕ್ಕಿಲ್ಲ ಅಂದರೆ ಬೀನ್ಸ್ ಎಲ್ಲ ಹುಳ ತಿಂದ್ಬಿಡುತ್ತೆ. ಅಂದರೆ ಔಷಧಿ ಅಂದರೆ ಆ ಥರ ಔಷಧಿ ಅಲ್ಲ, ಇಲ್ಲಿ ಆರ್ಗ್ಯಾನಿಕ್ಕಾಗಿ ಉಪಯೋಗಿಸುವಂಥದ್ದು. ನಾವು ಆ ಥರ ಏನು ಔಷಧಿ ಹಾಕಲ್ಲ. ನೋಡಿ ಹಣ್ಣು. ಇದು ಕಡಲೆಕಾಯಿ ಹಾಕಿದ್ದು ಬರ್ತಾ ಇದೆ ಅನಿಸುತ್ತೆ, ಅಲ್ಲೊಂದು ಅಲ್ಲೊಂದು ಕಾಣಿಸ್ತಾ ಇರ್ಬೋದು. ಇನ್ನು ಸ್ವಲ್ಪ ದಿನ ಕಾಣಿಸುತ್ತೆ. ಆ ಕಡೆ ಏನು ಹಾಕಿಲ್ಲ, ಇನ್ನೂ ನೋಡಬೇಕು. ಇವೆಲ್ಲ ಚೆನ್ನಾಗಿ ಹಣ್ಣು ಬಿಡ್ತಿದ್ವು, ಎಲ್ಲ ತಿಂದ್ವು. ಇನ್ನೇನು ಹುಡುಗರು ಮಕ್ಕಳೆಲ್ಲ ತಿಂದಿದ್ದಾರೆ, ಇದ್ದಾವೆ ಇನ್ನು ಗೊಂಚಲು ಗೊಂಚಲೆಲ್ಲ ಚೆನ್ನಾಗಿ ಬಿಡ್ತಾಯಿದೆ ಹಣ್ಣೆಲ್ಲ. ಏನಪ್ಪ ಚೆನ್ನಾಗಿ ತಿಂದ್ವಿ ಇವ್ಕೊಂಡು. ಇಲ್ಲೆಲ್ಲ ಮುಳ್ಳುಗಳು ಜಾಸ್ತಿ ಇದ್ದಾವೆ, ಇಲ್ಲೆಲ್ಲ ಹಣ್ಣಿನ ಗಿಡಗಳು ಇದ್ದಾವೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ ವೀಡಿಯೋನ.
ಇಷ್ಟಿನ ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೆ. ಆಗಿತ್ತು ಫ್ರೆಂಡ್ಸ್, ನಾನು ಸ್ವಲ್ಪ ಸುಧಾರಿಸ್ತಾ ಇದ್ದೀನಿ. ಹಾಗೆ ನಿಮಗೊಂದು ವಿಚಾರ, ಯಾರಾದರೂ ಹೊಸಬರು ನಮ್ಮ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿದರೆ, ನಿಮ್ಮ ಜೀವನದಲ್ಲಿ ಏನಾದರೂ ಹೇಳ್ಕೊಳ್ಳಾರದ ಸಮಸ್ಯೆ ಇತ್ತು, ನಿಮ್ಗೆ ಹೇಳ್ಕೊಳಕ್ ಆಗ್ತಿಲ್ಲ ಅಂದರೆ ಅದನ್ನು ನನಗೆ ಕಮೆಂಟ್ ಮಾಡಿ. ನಾನು ಇನ್ಸ್ಟಾ ID ಕೊಡ್ತೀನಿ, ನೀನು ಅದಕ್ಕೆ ಮೆಸೇಜ್ ಮಾಡಿಬಿಟ್ಟು ಹೇಳ್ಬೋದು, ನಾನು ಮಾಡ್ತೀನಿ. ಓಕೆನಾ? ಆ ವಿಡಿಯೋನ ಎಲ್ರಿಗೂ ಮುಟ್ಟಿಸುವಂತಹ ಈ ಏನೋ ಒಂಥರ ಅವರಿಗೆ ಒಂದು ಸ್ಫೂರ್ತಿ ಆಗಲಿ, ಈ ಥರನೂ ಜೀವನ ಇರುತ್ತೆ ಅಂತ ಹೇಳಿದ್ರೆ ಅವ್ರಿಗೊಂದು ಸ್ಫೂರ್ತಿ ಥರ ಇರುತ್ತೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇತ್ತು, ನಿಮಗೆ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಿಲ್ಲ ಅನ್ನೋ ವಿಚಾರ ಏನಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ಅದ್ರ ಬಗ್ಗೆನೇ ವಿಡಿಯೋ ಮಾಡಿ ಹಾಕ್ತೀನಂತೆ. ನೋಡೋಣ ಯಾರಾದರೂ ಹಾಕ್ತಿರೋ ಇಲ್ಲೋ ಅಂತ. ಓಕೆನಾ? ಈ ವಿಡಿಯೋ ಎಂಡ್ವರೆಗೂ ಎಲ್ಲರೂ ಯಾರು ನೋಡಿದಿರೋ ಅವ್ರಿಗೆ ಧನ್ಯವಾದ. ಓಕೆ, ಎಲ್ಲರೂ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತ. ಬಾಯ್ ಎಲ್ರಿಗೂ. ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ, ಮತ್ತೆ ಇದೇ ಥರ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಓಕೆನಾ, ಬಾಯ್.